ಮತ್ತೊಂದು ಕಡೆ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಆಗ್ತಾ ಇದೆ. ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವಿರೋಧಿಸಿ ಪ್ರತಿಭಟನೆ ಆರಂಭವಾಗಿದೆ. ಕೇಂದ್ರ ಕಚೇರಿಯ ಬಳಿ Vatal Nagaraj ಅವರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಗ್ರೇಟರ್ ಬೆಂಗಳೂರು ಅಂತ ಚಿಂದಿ ಚಿಂದಿ ಮಾಡಿ ಹಾಕಿದ್ದಾರೆ. ಇದು ಗ್ರೇಟರ್ ಬೆಂಗಳೂರಲ್ಲ, ದರೋಡೆ ಬೆಂಗಳೂರು. ಬೆಂಗಳೂರನ್ನ ಬೇರೆ ರಾಜ್ಯದ ಮೇಯರ್ಗಳು ಆಳ್ವಿಕೆ ಮಾಡ್ತಾರೆ, ಬೇರೆ ಬೇರೆ ಭಾಷೆಯವರು ಒಳಗಡೆ ಬರ್ತಾರೆ ಅಂತ ಹೇಳಿ Vatal Nagaraj ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಬ್ರಿಟಿಷ್ ಕಾಲದಿಂದಲೂ ಪುರಸಭೆ, ನಗರಸಭೆ ಅಂತ ಇತ್ತು. ಗ್ರೇಟರ್ ಬೆಂಗಳೂರು ಮಾಡಿರುವುದಕ್ಕೆ ನಮ್ಮ ವಿರೋಧ ಇದೆ. ಸಿದ್ದರಾಮಯ್ಯನವರು ಈಗ ಪವರ್ ಇಲ್ಲದ ಸಿಎಂ ಆಗಿದ್ದಾರೆ. ಸಿದ್ದರಾಮಯ್ಯ 100 ನಾಗರ ಹಾವುಗಳ ನಡುವೆ ಮಲಗಿದ್ದಾರೆ. ಪಾಳ್ಯಗಾರಿಕೆ ಮಾಡಿ ಕೆಲವರು ಇದನ್ನ ಜಾರಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಕನ್ನಡ ಪರ ಹೋರಾಟಗಾರರಾಗಿರುವಂತಹ Vatal Nagaraj ಅವರ ಹೇಳಿಕೆ ಇದು.
ಬೆಂಗಳೂರು ಒಂದೇ ಒಂದು ಚುನಾವಣೆ ನಡೆಸಿ ಬೆಂಗಳೂರು ಚುನಾವಣೆ ಒಬ್ಬನೇ ಒಬ್ಬ ಮೇಯರ್ ಅನ್ನ ಮಾಡಬೇಕು. ನಾವು ಇದನ್ನ ಇಷ್ಟಕ್ಕೆ ಬಿಡೋದಿಲ್ಲ. ತೀವ್ರವಾಗಿ ಬೆಂಗಳೂರಿನ ಎಲ್ಲ ನಾಗರಿಕರಿಗೂ ಮುಟ್ಟಿಸ್ತೇವೆ. ಇದ್ರ ಜೊತೆಗೆ ಇವತ್ತೇನವರು 75 ಜನದ್ದು ಸಮಿತಿ ಮಾಡಿದ್ದಾರೆ. ನಾನು ಬೆಂಗಳೂರಿನ ಶಾಸಕರುಗಳಿಗೆ ಕಳಕಳಿದ ಮನವಿ ಮಾಡ್ತೀನಿ, ಸಮಿತಿಯನ್ನ ಬಹಿಷ್ಕರಿಸಿ, ಸಮಿತಿಗೆ ಹೋಗಬೇಡಿ. ಮಂತ್ರಿ ಮುಖ್ಯಮಂತ್ರಿ ಕೂತ್ಕೊಳ್ಳಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಆದರೆ ಸಿದ್ದರಾಮಯ್ಯನವರು ಇವತ್ತು ಬಹಳ ಅವರ ಕೈನಲ್ಲಿ ಯಾವುದು ಹೇಳದ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಸಿದ್ದರಾಮಯ್ಯನವರೇ, ನಿಮ್ಮ ಕಾಲದಲ್ಲಿ ಬೆಂಗಳೂರು ಒಡಿಬೇಡಿ, ಬೆಂಗಳೂರು ಭಾಗ ಮಾಡಬೇಡಿ, ಬೆಂಗಳೂರು ಅನ್ಯಾಯ ಮಾಡಬೇಡಿ. ಇದು ಪಾಪದ ಕೆಲಸ. ಬೆಂಗಳೂರನ್ನ ಬೆಳೆಸೋದಕ್ಕೆ ಕೆಂಪೇಗೌಡರು ಕೊಟ್ಟಂತ ಕೊಡುಗೆ ಅಪಾರ. ಇವತ್ತು ಅತ್ಯಂತ ಕಳಕಳಿಯಿಂದ ನಾನು ತಮ್ಮಲ್ಲಿ ಕಳಕಳಿ ಮಾಡ್ತೀನಿ. ಸಭೆ ಬಹಿಷ್ಕರಿಸಿ, ಸಭೆಯನ್ನ ನಡೆಯೋದಕ್ಕೆ ಹೋಗಬೇಡಿ. ಸಭೆ ದಿವಸ ನಾವು ಮುತ್ತಿಗೆ ಹಾಕ್ತೀವಿ. ಇವರು ಸಭೆ ನಡೆಸ್ತಾರಲ್ಲ, ಮೊದಲನೇ ಸಭೆ ಮುತ್ತಿಗೆ ಹಾಕ್ತೀವಿ. ಇಡೀ ಬೆಂಗಳೂರಾದ್ಯಂತ ಚಳವಳಿ ತೀವ್ರವಾಗಿ ಮಾಡ್ತೇವೆ. ಬೆಂಗಳೂರು.